Hello friends, Day Life Decorer ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೈಟ್ Dinner Vlog ಮಾಡ್ತಾ ಇದ್ದೀನಿ. ಏನಾದರೂ ಒಂದು ಸ್ಪೆಷಲ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ನೀವೆಲ್ಲರೂ ಕೂಡ ಈ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಕಮೆಂಟ್ಸ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್. ಸೊ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಫಸ್ಟ್ ನಾವು ಚಿಕನ್ ಗ್ರೇವಿ ಮಾಡೋಣ ಅಂತ ಹೇಳಿ ನಾನು ಮಸಾಲ ಎಲ್ಲ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇದು ಪೇಸ್ಟ್ ಮಾಡಿ ರುಬ್ಬಬೇಕು ಅಂತ ನಾನು ಯೋಚನೆ ಮಾಡಿದ್ದೆ. ಸೊ ಎಲ್ಲ ಮಸಾಲ ಕೂಡ ಸೇರಿ ಫ್ರೈ ಮಾಡ್ತಾ ಇದ್ದೀನಿ. ಆಮೇಲೆ ಬಿರಿಯಾನಿಗೆ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಅಕ್ಕಿ ನೆನೆಸ್ತಾ ಇದ್ದೀನಿ. ಸೊ ನಾವಿಲ್ಲಿ ಇಂಡಿಯಾ ಗೇಟ್ ಬಾಸ್ಮತಿ ರೈಸ್ನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಒಂದು 2 ಕಪ್ಸ್ ರೈಸ್ ನಾನು ತಗೊಂಡಿದ್ದೀನಿ. ಆಮೇಲೆ ಒಂದು ಕಡೆ ಬಿರಿಯಾನಿ ಕೂಡ ಮಸಾಲ ರೆಡಿ ಮಾಡಬೇಕು ಅಂತ ಹೇಳಿ ಸ್ವಲ್ಪ ಬೆಣ್ಣೆ, ಸ್ವಲ್ಪ ಬಟರ್, ಸ್ವಲ್ಪ ಆಯಿಲ್ ತಗೊಂಡ್ಬಿಟ್ಟು ಎಲ್ಲ ಮಸಾಲನೂ ಹಾಕಿಬಿಟ್ಟು ಫ್ರೈ ಮಾಡಿ. ಇದು ಸಿಂಪಲ್ ಬಿರಿಯಾನಿ ಅಂದರೆ ನಾನೇನು ಅಷ್ಟು ಟೈಮ್ ತಗೊಳ್ಳಲ್ಲ ಈ ಬಿರಿಯಾನಿಗೆ. ಸೊ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆಗುವ ಬಿರಿಯಾನಿ ಮಾಡೋ ಪ್ಲ್ಯಾನಲ್ಲಿ ಇದ್ದೀವಿ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ ಬೆಣ್ಣೆ ಕೂಡ ಹಾಕಿ ಬಿಸಿ ಆಗ್ತಾ ಇದೆ. ಇದಕ್ಕೆ ನಾವು ಮಸಾಲ ಕೂಡ ರುಬ್ಬಿ ಹಾಕ್ತಾ ಇದ್ದೀವಿ. ಸೊ ನೋಡಿ ಯಾವ ರೀತಿ ನಾವು ಮಾಡ್ತೀವಿ ಅಂತ ಹೇಳಿ. ನಾನಿಲ್ಲಿ ಲಿಮಿಟೆಡ್ ಮಸಾಲಾನ ಯೂಸ್ ಮಾಡ್ತಾ ಇದ್ದೀನಿ. ಯಾವುದು ತುಂಬ ಜಾಸ್ತಿ ಏನು ತಗೊಂಡಿಲ್ಲ, ಬಟ್ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ತಗೊಂಡಿದ್ದು. ಚಕ್ಕೆ, ಲವಂಗ, ಎಲೆ, ಮತ್ತು ಬಡ ಜೀರಿಗೆ, ಸ್ಟಾರು, ಲವಂಗ ಎಲ್ಲನೂ ಇದೆ. ಬಟ್ ಒಂದೊಂದು ಪೀಸ್ ಮಾತ್ರ ನಾನು ತಗೊಂಡಿದ್ದು ಇಲ್ಲಿ. ಸೊ ಇದಕ್ಕೆ ನಾವು ಆನಿಯನ್ ಹಾಕಿ ಆನಿಯನ್ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿ, ಎಣ್ಣೆ ಅಂದರೆ ತುಪ್ಪ, ಬಟರ್ ಎಲ್ಲ ಸೇರಿದಾಗ ಸ್ವಲ್ಪ ಜಾಸ್ತಿನೇ ಆಗಿದೆ. ಯಾಕಂದರೆ ಆನಿಯನ್ ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಜಾಸ್ತಿನೇ ಫ್ರೈ ಆಗಬೇಕು. ಆಮೇಲೆ ಟೊಮೆಟೊ ಕೂಡ ಹಾಕೋಕ್ಕಿದೆ, ಎಲ್ಲವೂ ಕೂಡ ಜಾಸ್ತಿ ಫ್ರೈ ಆಗಬೇಕು, ಚೆನ್ನಾಗಿ ಆಗಬೇಕು ಅಂತ ಹೇಳಿ ನಾನು ಜಾಸ್ತಿ ತಗೊಂಡಿದ್ದು. ಸೊ ನಿಮ್ಮ ಇಷ್ಟ, ಯಾಕಂದರೆ ಎಣ್ಣೆ ಅಷ್ಟೊಂದು ಬಳಸೋಕೆ ಇಷ್ಟ ಇಲ್ಲದವರು ಸ್ವಲ್ಪ ಯೂಸ್ ಮಾಡಿದರೆ ಸಾಕು, ಯಾವುದಾದ್ರೂ ಒಂದು ಐಟಮ್ ಹಾಕಿದರೆ ಸಾಕು. ಸೊ ಇಲ್ಲಿ ಆನಿಯನ್ ಬೇಗ ಬೇಯಲಿ ಅಂತ ಹೇಳಿ ನಾನು ಇದಕ್ಕೆ ಸಾಲ್ಟ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನೀರುಳ್ಳಿ ಆಗ್ತಾ ಬಂದಿದೆ ಬೆಂದು. ಸೊ ಎಗೇನ್ ನಾನು ಟೊಮೆಟೊ ಹಾಕೋ ಪ್ಲ್ಯಾನಲ್ಲಿ ಕೂಡ ಇದ್ದೀನಿ. ಸೊ ಟೊಮೆಟೊ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಸೊ ಟೊಮೆಟೊ ಹಾಕೋದಕ್ಕಿಂತ ಮುಂಚೆ ನಾನು ಒಂದು ಮಸಾಲ ರುಬ್ಬೋಣ ಅಂತ ಹೇಳಿ ಅದಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತಾ ಇದ್ದೀನಿ. ಸೊ ನೀವೆಷ್ಟು ಪುದೀನ ಅಂದರೆ ನಾವು ಮಸಾಲೆ ಎಲ್ಲ ಕರೆಕ್ಟಾಗಿರಬೇಕು. ಮಸಾಲ ಸ್ವಲ್ಪ ಕಮ್ಮಿ ಆದರೂ ಕೂಡ ಬಿರಿಯಾನಿ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಸ್ವಲ್ಪ ಒಂದು ಹಾಫ್ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು ಪುದೀನ ಕೂಡ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಅದೇ ರೀತಿ ನಾನು ಡೈರೆಕ್ಟಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದರೂ ಕೂಡ ಇದಕ್ಕೆ ನಾನು ಎಗೇನ್ ಒಂದು ಹೋಳಷ್ಟು ಫುಲ್ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಎಗೇನ್ ಸ್ವಲ್ಪ ದೊಡ್ಡ ಗಾತ್ರದ ಶುಂಠಿ ಕೂಡ. ಈ ಕಡೆ ನೋಡಿದರೆ ಆನಿಯನ್ ಬೆಂದು ರೆಡಿಯಾಗಿದೆ. ನಾನು ಕಟ್ ಮಾಡಿದಂಥ ಟೊಮ್ಯಾಟೊ ಕೂಡ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಚೆನ್ನಾಗಿ ಬೇಯಬೇಕು. ಬೆಂದ್ರೇ ನೆಕ್ಸ್ಟ್ ಐಟಮ್ ಆ್ಯಡ್ ಮಾಡೋಕ್ಕಾಗೋದು. ಸೊ ಇಲ್ಲಿ ನೋಡಿದರೆ ನಂದು ರುಬ್ಬಿ ಕಂಪ್ಲೀಟ್ ಆಗಿದೆ, ಚೆನ್ನಾಗಿ ಪೇಸ್ಟ್ ಆಗಿದೆ. ಸೊ ಈ ಥರ ಗ್ರೀನ್ ಗ್ರೀನ್ ಆಗಿ ಪೇಸ್ಟ್ ಇರಬೇಕು. ಆಮೇಲೆ ನನ್ನ ಹಸ್ಬೆಂಡ್ ಇಲ್ಲಿ ಚಿಕನ್ ಕೂಡ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಟೊಮ್ಯಾಟೊ ಕೂಡ ಬೆಂದಿದೆ. ಇವಾಗ ಇನ್ನು ಫ್ರೆಶ್ ಆಗಿ ನೀಟಾಗಿ ಕ್ಲೀನ್ ಆಗಿರುವ ಚಿಕನ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಚಿಕನ್ ಆ್ಯಡ್ ಮಾಡಿ ಸ್ವಲ್ಪ ಉಪ್ಪು ಎಗೇನ್ ಹಾಕ್ತಾ ಇದ್ದೀನಿ, ಯಾಕಂದರೆ ಚಿಕನ್ ಕೂಡ ಒಳ್ಳೆ ರೀತಿಯಲ್ಲಿ ಉಪ್ಪು ಹಿಡಿಬೇಕು ಅಂತ ಹೇಳಿ ಚಿಕನ್ ಕೂಡ ಉಪ್ಪು ಹಾಕ್ತಾ ಇದ್ದೀನಿ. ಇದಕ್ಕೆ ಇವಾಗಲೇ ನೀವು ಮಸಾಲ ಆ್ಯಡ್ ಮಾಡ್ಬೋದು, ಏನಾದರೂ ಪೌಡರ್ ಮಸಾಲ ಇದ್ದರೆ. ಬಟ್ ನಾನು ಸ್ವಲ್ಪ ಆಮೇಲೆ, ಯಾಕಂದರೆ ಫಸ್ಟು ಎಣ್ಣೆಯಲ್ಲಿದ್ದು ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳಿ ಅರಿಶಿನ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಇವಾಗ ಪೇಸ್ಟ್ ಮಾಡಿದಂತಹ ಕೊತ್ತಂಬರಿ ಮತ್ತು ಮಸಾಲಾನ ಇವಾಗ ತಾನೇ ರುಬ್ ಮಾಡಿದ್ದು ಹಾಕ್ತಾ ಇದ್ದೀನಿ. ಇದು ಕೂಡ ಹಾಕಿ ಆದಮೇಲೆ ಬೇಯಲಿ ಅಂತ ಹೇಳಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ಚಿಕನ್ಗೆ ಅಂತ ಹೇಳಿ ಮಿಕ್ಸ್ ಮಾಡಿಬಿಟ್ಟು ಬೇಯಲಿಕ್ಕೆ ಇಡಬೇಕು. ಸೊ ಇವಾಗ ಏನಂದರೆ ಈ ಥರ ಇವಾಗ ನೋಡಿದರೆ ನಿಮ್ಮ ಕಲರು ಒಂಥರ ಗ್ರೀನ್ ಗ್ರೀನ್ ಇದೆ, ಬಟ್ ಇದು ಬಿರಿಯಾನಿ ರೆಡಿ ಆದಾಗ ಅಷ್ಟೊಂದು ಗ್ರೀನ್ ಇರಲ್ಲ. ಇನ್ಫ್ಯಾಕ್ಟ್ ನಿಮಗೆ ಆ ಕಲರ್ ಚೇಂಜ್ ಬೇಕಾದರೆ ನೀವು ಕಾಶ್ಮೀರಿ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನಿಲ್ಲಿ ಯೂಸ್ ಮಾಡಿಲ್ಲ. ಸೊ ಇನ್ನೊಂದು ಕಡೆ ನಾನು ಆಲ್ರೆಡಿ ಹೇಳ್ದಂಗೆ ಚಿಕನ್ ಗ್ರೇವಿ ಕೂಡ ಮಾಡ್ತಾ ಇದ್ದೀನಿ, ಚಿಕನ್ ಪುಳಿ ಮುಂಚಿ ಅಂತ. ಯಾಕಂದರೆ ಬೆಳಗ್ಗಿನ ತಿಂಡಿ ಇತ್ತು ಒಡ್ಪಲ್ ಅಂತ ಹೇಳಿ ಅದು ಅದಕ್ಕೆ ಬೇಕು ಅಂತ ಹೇಳಿ ನಾನು ಚಿಕನ್ ಗ್ರೇವಿ ಕೂಡ ಮಾಡ್ತಾ ಇದ್ದೀನಿ. ಸೊ ಚಿಕನ್ ಗ್ರೇವಿಗೆ ಇಲ್ಲಿ ಅಷ್ಟೇನು ನಾನು ಮಸಾಲ ಯಾವುದು ಯೂಸ್ ಮಾಡಿಲ್ಲ, because ನಾನು ಮಸಾಲ ಫ್ರೈ ಮಾಡಿದಾಗ ಫಸ್ಟ್ ನೋಡ್ದಂಗೆ ಮಸಾಲ ಫ್ರೈ ಮಾಡುವಾಗಲೇ ಬೇಕಾದ ಮಸಾಲ ಐಟಮ್ಸ್ ಎಲ್ಲ ಕೂಡ ಹಾಕಿದ್ದೆ. ಸೊ ಇಲ್ಲಿ ನಾನು ಬೇರೆ ಯಾವುದೂ ಹಾಕ್ತಾ ಇಲ್ಲ. ಇನ್ನು ರುಬ್ಬುವಾಗಲೇ ನಾನು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕೋದು. ಇದಕ್ಕೆ ಇವಾಗ ನಾನೇನು ಪೇಸ್ಟ್ ಏನು ಹಾಕ್ತಾ ಇಲ್ಲ, ಡೈರೆಕ್ಟಾಗಿ ಆನಿಯನ್ ಮತ್ತು ಟೊಮ್ಯಾಟೊ ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸೊ ಫ್ರೈ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಬೇಗನೆ ಆಗಲಿ ಅಂತ ಹೇಳಿ ನಾನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಒಂದು ಕಡೆ ಅದು ರೆಡಿ ಆದರೆ ಇನ್ನೊಂದು ಕಡೆ ಇದು ಬಿರಿಯಾನಿ ಕೂಡ ಆಗಿಬಿಡುತ್ತೆ ಅಂತ ಹೇಳಿ ಬೇಗ ಬೇಗನೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿದರೆ ನೀವು ಚಿಕನ್ ಆಲ್ರೆಡಿ ಹಾಫ್ ಬೆಂದಿದೆ. ಅಂದರೆ ಇದು ಪೇಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಚಿಕನ್ ಎಲ್ಲ ಬೆಂದು ಖಾರ ಎಲ್ಲ ರೆಡಿ ಆಗಿದೆ. ಸೊ ಇವಾಗ ಏನು ಮಾಡಬೇಕಂದ್ರೆ ಹಾಫ್ ಬೆಂದಿದ್ದಷ್ಟೇ. ಸೊ ಇವಾಗ ನಾನು ರೈಸ್ ಹಾಕಿಬಿಟ್ಟು, ಅಂದರೆ ಬಾಸ್ಮತಿ ರೈಸ್ ಆಲ್ರೆಡಿ ನೀರಲ್ಲಿ ಹಾಕಿದ್ದ ರೈಸ್ನ ಚೆನ್ನಾಗಿ ತೊಳೆದು ಬಿಟ್ಟು ರೈಸ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿದರೆ ಆಲ್ರೆಡಿ ನೀರು ಸ್ವಲ್ಪ ಇದೆ. ಸೊ ನೀರಿನ ಅಂಶ ಅಂದರೆ ಚಿಕನ್ ಬೇಯಲಿಕ್ಕೂ ಹಾಫ್ ರೈಸ್ ಕೂಡ ಇದರಲ್ಲಿ ರೆಡಿ ಆಗಿಬಿಡುತ್ತೆ. ಆದ್ರೂ ನಾನು ಸ್ವಲ್ಪ ಸೇಫ್ಟಿಗೆ ಅಂತ ಇನ್ನೂ ಕೂಡ ಸ್ವಲ್ಪ ನೀರು ಹಾಕಬೇಕು. ಅದಕ್ಕಿಂತ ಮೊದಲು ನಾನು ಮಸಾಲ ಪೌಡರ್ ಅಂದರೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಬಿರಿಯಾನಿ ಪೌಡರ್, ಆ ಥರ ಇದ್ದ ಮಸಾಲಾನ ಸ್ವಲ್ಪ ಚಿಕನ್ ಮಸಾಲ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಒಂದು ಫ್ಲೇವರ್ ಇರಲಿ ಅಂತ ಹೇಳಿ ನಾನು ಫಸ್ಟೇ ನೀರು ಹಾಕೋದಕ್ಕಿಂತ ಮುಂಚೆನೇ ನಾನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದು ರೈಸ್ ಇವಾಗ ನೋಡಿದರೆ ಸ್ವಲ್ಪ ಗಟ್ಟಿ ಗಟ್ಟಿ ಅಂಟಂಟಿದೆ, ಬಟ್ ಫೈನಲ್ ರೆಡಿ ಆದಾಗ ಅಷ್ಟೊಂದು ಅಂಟಂಟು ಇರಲ್ಲ. ಯಾಕಂದರೆ ನಾವು ಆಲ್ರೆಡಿ ಎಣ್ಣೆಯಲ್ಲಿ ಕೂಡ ಚೆನ್ನಾಗಿ ಫ್ರೈ ಮಾಡಿದ್ದೀವಿ, ಎಣ್ಣೆ ಅಂಶ ಕೂಡ ಇರುತ್ತೆ ಇಲ್ಲಿ. ಸೊ ಬೇಕಾದಷ್ಟು ನೀರು ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ನಾನು ನೀರಿನ ಅಳತೆ ತಗೊಂಡ್ರೆ 1 ಕಪ್ ರೈಸಿಗೆ 2 ಕಪ್ ಅಂತ ನೀರು ತಗೋಬೇಕು. ಬಟ್ ಆಲ್ರೆಡಿ ಅದರಲ್ಲಿ ನೀರಿನ ಅಂಶ ಇದ್ದಿದ್ದರಿಂದ ನಾನು ಸ್ವಲ್ಪ ಕಡಿಮೆನೇ ತಗೊಂಡಿದ್ದು. ಮತ್ತು ಇನ್ನೊಂದಂದರೆ ನಾವಿಬ್ಬರೇ ತಿನ್ನೋದಾದರೆ ಕರೆಕ್ಟಾಗಿ normal correct boiled rice means ಕರೆಕ್ಟಾಗಿರೋ rice prepare ಮಾಡ್ಬೋದಿತ್ತು. ಬಟ್ ಇವಾಗೇನೆಂದರೆ ನನ್ನ ಮಗಳು ಕೂಡ ಟೇಸ್ಟ್ ಮಾಡ್ತಾಳೆ. ಸೊ ಅವಳಿಗೆ ಸ್ವಲ್ಪ ಬೆಂದಿದ್ದ ರೈಸ್ ಆದರೆ ಸ್ವಲ್ಪ ತಿಂತಾಳೆ, ಬಿರಿಯಾನಿ ಕೂಡ ಟೇಸ್ಟ್ ಮಾಡ್ತಾಳೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಬೇಯಲಿ ಅಂತ ಹೇಳಿ ನಾನು ನೀರು ಕೂಡ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ಫೈನಲಾಗಿ ಹೇಗೆ ಬರುತ್ತೆ ಅಂತ ನೋಡಬೇಕು. ಸೊ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಸಿಲಿಗೆ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ ಕುಕ್ಕರ್ನ. ಈ ಕಡೆ ನೋಡಿದರೆ ಟೊಮ್ಯಾಟೊ ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಇದಕ್ಕೆ ಕೂಡ ನಾನು ಚಿಕನ್ ಹಾಕಿ ಬೇಗ ಬೇಯಬೇಕು. ಯಾಕಂದರೆ ನನ್ನ ಮಗಳು ಇವಾಗ ಮಲಗಿದ್ದಾಳೆ, ಅವಳು ಏಳುವಷ್ಟೊತ್ತಿಗೆ ಇದೆಲ್ಲ ರೆಡಿ ಆದರೆ ಸೊ ಅವಳಿಗೆ ಕೂಡ ಒಂದೊಂದು ಚಿಕ್ಕ ಪೀಸ್ ಕೊಡ್ಬೋದು ಅಂತ ಹೇಳಿ ನಾವಿಬ್ಬರು ಕೂಡ ಬೇಗ ಬೇಗ ಕರಿನ ರೆಡಿ ಮಾಡ್ತಾ ಇದ್ದೀವಿ. ಸ್ವಲ್ಪ ಅದಕ್ಕೆ ಅರಶಿನ ಕೂಡ ಹಾಕಿದರೆ ಅಷ್ಟೊಂದು ಸ್ಮೆಲ್ ಇರಲ್ಲ ಅಂತ ಹೇಳಿ ಅರಶಿನ ಸ್ವಲ್ಪ ಜಾಸ್ತಿನೇ ಹಾಕಿ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು ಕಡೆ ಇದು ಪೇಸ್ಟ್ ಮಾಡಬೇಕು ಅಂದರೆ ಆವಾಗ ನಾನು ಫಸ್ಟ್ ಹುರಿದಿಟ್ಟಿರೋ ಮಸಾಲ, ಇದಕ್ಕೆ ಹೇಳ್ದಂಗೆ ನಾನು ಎಲ್ಲ ಮಸಾಲ ಐಟಮ್ ಕೂಡ ಆ್ಯಡ್ ಮಾಡಿದ್ದೀನಿ. ಬಟ್ ಇವಾಗ ಲಾಸ್ಟ್ ಸ್ಟೇಜಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹುಳಿ. ಆಲ್ರೆಡಿ ಟೊಮೆಟೊ ಸ್ವಲ್ಪ ಹುಳಿ ಇದೆ, ಅದಕ್ಕೆ ನಾನು ಹುಳಿ ಸ್ವಲ್ಪನೇ ತಗೊಂಡಿದ್ದು. ಆಮೇಲೆ ಚಿಕನ್ ಕೂಡ ಸ್ವಲ್ಪ ಪ್ರಮಾಣ ಇರೋದ್ರಿಂದ ಅಷ್ಟೊಂದು ಹುಳಿ ಬೇಕಾಗಿಲ್ಲ. ಇಲ್ಲಾಂದರೆ ಪುಳಿ ಮುಂಚಿಗೆ ಮೆಣಸು ಮತ್ತು ಹುಳಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಖಾರ ಖಾರ. ಬಟ್ ಇದರಲ್ಲಿ ನಾನು ತಗೊಂಡಿರೋ ಮೆಣಸು ಕೂಡ ಖಾರ ಇದೆ, ಆಮೇಲೆ ಆಲ್ರೆಡಿ ಹುಳಿ ಅಂಶ ಟೊಮ್ಯಾಟೊದಲ್ಲೂ ಮತ್ತು ಹುಳಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಓಕೆ, ಇಷ್ಟೊಂದು ಗಾತ್ರದ ಹುಳಿ ತಗೊಂಡ್ರೂ ಓಕೆ. ಇವಾಗ ನೋಡಿದರೆ ನಾನು ಪೇಸ್ಟ್ ಮಾಡ್ತಾ ಇದ್ದೀನಿ. ಪೇಸ್ಟ್ ಕೂಡ ರೆಡಿ ಆಗಿದೆ. ಇನ್ನು ನಾನು ಆ್ಯಡ್ ಮಾಡಿದರೆ ಇನ್ನು ಕರಿಗೆ ಅದು ಚಿಕನ್ ಸ್ವಲ್ಪ ಬೆಂದ ಮೇಲೆ ಆ್ಯಡ್ ಮಾಡಿದರೆ ರೆಡಿ ಆಗುತ್ತೆ. ಈ ಕಡೆ ನೋಡಿದರೆ ಬಿರಿಯಾನಿ ಕೂಡ ರೆಡಿ ಆಯಿತು, 2 ವಿಸಿಲ್ ಕೂಡ ಆಯಿತು. ಸೊ ನಾನು ಆಫ್ ಮಾಡಿ ಒಂದು ಸೈಡಿಗೆ ಇಟ್ಟಿದ್ದೀನಿ. ಆಮೇಲೆ ಚಿಕನ್ ಗ್ರೇವಿ ಕೂಡ ಎಲ್ಲ ರೆಡಿ ಮಾಡಿ ಪೇಸ್ಟ್ ಎಲ್ಲ ಹಾಕಿಬಿಟ್ಟು ಮಸಾಲ ಎಲ್ಲ ರೆಡಿ ಆಗಿದೆ. ಉಪ್ಪು ಕೂಡ ನೋಡಿ, ಉಪ್ಪು ಕೂಡ ಆ್ಯಡ್ ಮಾಡಬೇಕು. ಆಮೇಲೆ ಫೈನಲ್ ಆಗಿ ಸ್ವಲ್ಪ ಕೊರಿಯಾಂಡರ್ ಮತ್ತು ಪುದೀನ ಕೂಡ ಹಾಕ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿಗೆ ಒಂದು ಫ್ಲೇವರ್ ಇರಲಿ ಅಂತ ಹೇಳಿ. ನಾನು ಯಾವಾಗಲೂ ಲಾಸ್ಟಲ್ಲಿ ಫೈನಲ್ ಟಚಪ್ ಅಂತ ಹಾಕ್ತೀನಿ, ಬಟ್ ಇವಾಗ ಸ್ವಲ್ಪ ಮುಂಚೆನೇ ಹಾಕಿಬಿಟ್ಟು ಕುದಿ ಬರಲಿ, ಯಾಕಂದರೆ ಅದರ ಸ್ಮೆಲ್ ಕೂಡ ಕರೆಕ್ಟಾಗಿ ಮಿಕ್ಸ್ ಆಗಲಿ ಅನ್ನೋ ರೀತೀಲಿ ನಾನು ಸ್ವಲ್ಪ ಮುಂಚೆನೇ ಹಾಕಿಬಿಟ್ಟು ಚೆನ್ನಾಗಿ ಕುದಿ ಬರೋ ತನಕ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಅದು ಗ್ರೇವಿ ಕೂಡ ರೆಡಿಯಾಗಿದೆ, ಬಿರಿಯಾನಿ ಕೂಡ ವಿಸಿಲ್ ಹೋಯಿತು. ಸಿ, ನಾನು ನಮ್ಮ ಬಿರಿಯಾನಿ ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ಅಂದರೆ ಒಂಥರ ತುಂಬ ಚೆನ್ನಾಗಿ ಕಲರ್ ಕೂಡ ಬಂದಿದೆ. ನಾನು ಯಾವುದೇ ಕಲರ್ ಕೂಡ ಇಲ್ಲಿ ಯೂಸ್ ಮಾಡಿಲ್ಲ.
ಆಮೇಲೆ ಕಾಶ್ಮೀರಿ ಚಿಲ್ಲಿ ಕೂಡ ಯೂಸ್ ಮಾಡಿಲ್ಲ. ಸೊ ನನಗೆ ಬೇಕಾದಿದ್ದು ಇದೇ ರೀತಿಲಿ, ಯಾಕಂದರೆ ಇದು ಸ್ವಲ್ಪ ತಣ್ಣದ ಮೇಲೆ ಕರೆಕ್ಟಾಗಿ ಬರುತ್ತೆ, ರೈಸ್ ಎಲ್ಲ ಬಿಟ್ಬಿಟ್ಟು ಉದುರುದುರಾಗಿರುತ್ತೆ. ಇವಾಗ ಬಿಸಿ ಬಿಸಿ ಇರೋದ್ರಿಂದ ಈ ಥರ ಸ್ವಲ್ಪ ಸ್ಮೂತಾಗಿರುತ್ತೆ. ಬಟ್ ಇದರಿಂದನೇ ನಾನು ಸ್ವಲ್ಪ ರೈಸ್ ಎತ್ಬಿಟ್ಟು ನನ್ನ ಮಗಳಿಗೆ ಅಂತ ಸ್ವಲ್ಪ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ಅವಳು ಈ ಥರ ಸ್ವಲ್ಪ ಖಾರ ಖಾರ ರೈಸ್ ಎಲ್ಲ ಮಾಡಿದರೆ ಇಷ್ಟಪಟ್ಟು ತಿಂತಾಳೆ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮತ್ತೊಮ್ಮೆ thank you.